ಪ್ಯಾರಾಗ್ರಾಫ್ ಬರೆಯುವುದು. Paragraph writing. ಪೂಜಾ, ಇವತ್ತು ನಿಮಗೆ ಹೋಮ್ವರ್ಕ್ ಏನಿದೆ? ಹಾಯ್ ಅಕ್ಕ, ಟೀಚರ್ ಕೆಲವೊಂದು ಪ್ರಾಂಪ್ಟ್ಸ್ ಕೊಟ್ಟಿದ್ದಾರೆ. ಅವುಗಳಿಂದಲೇ ಒಂದು ಪ್ಯಾರಾಗ್ರಾಫ್ ಬರೆಯಬೇಕು. ಪ್ಯಾರಾಗ್ರಾಫ್ ಬರೆಯಬೇಕೇ? ಹೋ, ನನಗೆ ನೆನಪಾಯ್ತು. ಬೋರ್ಡ್ ಪರೀಕ್ಷೆಯಲ್ಲಿ ಇದಕ್ಕೆ 7 ಮಾರ್ಕ್ಸ್ ಇವೆ. ಇದು ತುಂಬಾ ಸುಲಭ. ಸ್ಟೆಪ್ಸ್ ಫಾಲೋ ಮಾಡಬೇಕು. ಬಾ, ನಾನು ಸಹಾಯ ಮಾಡ್ತೀನಿ. ಮೊದಲು ಟೀಚರ್ ಕೊಟ್ಟಿರುವ ಪ್ರಾಂಪ್ಟ್ಸ್ಗಳನ್ನು ಓದೋಣ.
You were alone at home.
Parents went out of station. Aunt and family gave a surprise visit. You had to take care. Served tea and snacks. Enjoyed. Learned responsibility. ಮೊದಲು ಎಲ್ಲ ಅಂಶಗಳನ್ನು ಗಮನವಿಟ್ಟು ಓದಿ ನಂತರ ಹೇಳು. ಇದು ಯಾವ ವಿಷಯದ ಬಗ್ಗೆ ಇದೆ? ಈ ವಿಷಯ ನಾನು ಒಬ್ಬೊಂಟಿಯಾಗಿದ್ದಾಗ ಅತಿಥಿಗಳು ಬಂದರೆ ಎಲ್ಲವನ್ನೂ ನಾನೇ ನಿಭಾಯಿಸಬೇಕಾಗಿರುವುದರ ಬಗ್ಗೆ ಇದೆ. ಇಲ್ಲಿಯವರೆಗೆ ನೀನು ಬಹಳ ಚೆನ್ನಾಗಿ ಮಾಡಿದ್ದೀಯ. ಪ್ಯಾರಾಗ್ರಾಫ್ ಬರೆಯುವ ಮೊದಲು ನಾನು ನಿನಗೆ ಒಂದು ಸುಲಭ ತಂತ್ರವನ್ನು ಹೇಳಿಕೊಡುತ್ತೇನೆ. ಅದನ್ನು ನೀನು ಪರೀಕ್ಷೆಯಲ್ಲಿ ಬಳಸಬಹುದು. ಯಾವಾಗಲೂ ಮೊದಲಿಗೆ ಪುಟದ ಮಧ್ಯದಲ್ಲಿ ಶೀರ್ಷಿಕೆಯನ್ನು ಬರೆದು ಅಂಡರ್ಲೈನ್ ಹಾಕಬೇಕು. ನಂತರ ಒಂದು ಸಾಲನ್ನು ಬಿಟ್ಟು ಪ್ಯಾರಾಗ್ರಾಫ್ ಬರೆಯಲು ಪ್ರಾರಂಭಿಸಬೇಕು. ನಿಮ್ಮ ಪ್ಯಾರಾಗ್ರಾಫ್ 3 ಭಾಗಗಳಲ್ಲಿರಬೇಕು. ಪೀಠಿಕೆ, beginning, one day, once, previously ಇತ್ಯಾದಿ ಪದಗಳೊಂದಿಗೆ ಆರಂಭದ ಪ್ರಾಂಪ್ಟ್ಗಳನ್ನು ಬರೆದು ಪ್ರಾರಂಭಿಸಿ. ಇದು ನಿಮ್ಮ ಮೊದಲ ಪ್ಯಾರಾಗ್ರಾಫ್. ಇದು ನಿಮ್ಮ ವಿಷಯದ ಮೂಲಭೂತ ಪರಿಚಯವನ್ನು ನೀಡುತ್ತದೆ. ಮಧ್ಯಭಾಗ, middle, suddenly, after some time, luckily ಇತ್ಯಾದಿ ಪದಗಳೊಂದಿಗೆ ಪ್ರಾರಂಭಿಸಿ ಮತ್ತು 3ರಿಂದ 4 ಸಾಲುಗಳಲ್ಲಿ ನಡೆದದ್ದೇನು ಎಂಬುದನ್ನು ವಿವರಿಸಿ. ಎರಡನೇ ಪ್ಯಾರಾಗ್ರಾಫ್ ನಿಮ್ಮ ಮುಖ್ಯ ಭಾಗವಾಗಿದೆ. ಇದು ನಿಮಗೆ ನೀಡಲಾದ ಪ್ರಾಂಪ್ಟ್ಗಳ ಮುಖ್ಯ ಅಂಶಗಳನ್ನು ಕುರಿತು ವರ್ಣಿಸುತ್ತದೆ. ಮುಕ್ತಾಯ, end. In the end, finally, I learned ಇತ್ಯಾದಿ ಪದಗಳೊಂದಿಗೆ ಪ್ರಾರಂಭಿಸಿ ಮತ್ತು ಉಳಿದ ವಿಷಯಗಳನ್ನು ಬರೆಯಿರಿ. ಕೊನೆಯ ಪ್ಯಾರಾಗ್ರಾಫ್ ತೀರ್ಮಾನವಾಗಿದೆ ಮತ್ತು ಪ್ರತಿ ಪ್ಯಾರಾಗ್ರಾಫ್ ನಂತರ ಒಂದು ಸಾಲನ್ನು ಬಿಡಲು ಮರೆಯಬಾರದು. ಇದರಿಂದ ನಿನ್ನ ಪ್ಯಾರಾಗ್ರಾಫ್ ಅಚ್ಚುಕಟ್ಟಾಗಿ ಮತ್ತು ಚೆನ್ನಾಗಿ ಕಾಣುತ್ತದೆ. ಈಗ ಈ ಪ್ರಕಾರದಲ್ಲಿ ಪ್ಯಾರಾಗ್ರಾಫ್ ಬರೆಯಲು ಪ್ರಯತ್ನಿಸೋಣ. ತಯಾರಿದ್ದೀಯಾ?
ಹೌದು ಅಕ್ಕ.
ಈಗ ಒಂದು ಒಳ್ಳೆಯ ಶೀರ್ಷಿಕೆಯನ್ನು ಯೋಚಿಸು. ಅಕ್ಕ, surprise visit when I was alone at home ನಿಮಗೆ ಹೇಗೆ ಅನ್ನಿಸ್ತು?
ಇದು ತುಂಬಾ ಉದ್ದವಾಗಿದೆ. ಇದನ್ನು ಕಡಿಮೆ ಮಾಡಿ 2ರಿಂದ 3 ಪದಗಳಲ್ಲಿ ಹೇಗೆ ಹೇಳಬಹುದು? ಸರಿ, ಹಾಗಾದರೆ ಸರ್ಪ್ರೈಸ್ ವಿಸಿಟ್. ಸರಿಯಾಗಿದೆ. ಇದನ್ನು ಪುಟದ ಮಧ್ಯದಲ್ಲಿ ಬರೆದು ಅಂಡರ್ಲೈನ್ ಮಾಡು. ಈಗ ನಮ್ಮ ಕಥೆಯನ್ನು ಪ್ರಾರಂಭಿಸೋಣ. ಒನ್ ಡೇ. ಸರಿ, ಈಗ ನಿನಗೆ ಕೊಟ್ಟಿರುವ ಪ್ರಾಂಪ್ಟ್ಸ್ ನೋಡಿ 2ರಿಂದ 3 ಸಾಲುಗಳನ್ನು ಬರೆ. One day I was alone at home. My parents had gone out of station. I was feeling nervous but also excited to be alone for the first time. ಈಗ ಎರಡನೇ ಪ್ಯಾರಾಗ್ರಾಫ್. ಮುಂದಿನ ಅಂಶವನ್ನು ಬಳಸು. Suddenly, my aunt and her family made a surprise visit. I took care of my guests by welcoming them. I offered them tea and snacks. I even made fruit custard for them. ಈಗ ಕೊನೆಯ ಪ್ಯಾರಾಗ್ರಾಫ್. In the end, everyone enjoyed their stay. I felt proud that I was able to manage everything on my own. I learned how to be responsible. ವಾಹ್, ತುಂಬ ಚೆನ್ನಾಗಿ ಪ್ಯಾರಾಗ್ರಾಫ್ ಬರೆದಿದ್ದೀಯ ಪೂಜಾ. ನೀನು ಎಲ್ಲ ಸ್ಟೆಪ್ಸನ್ನು ಸರಿಯಾಗಿ ಫಾಲೋ ಮಾಡಿದ್ದೀಯಾ. ಧನ್ಯವಾದ ಅಕ್ಕ. ಒಮ್ಮೆ ಫಾರ್ಮೆಟ್ ಅರ್ಥ ಮಾಡಿಕೊಂಡ ನಂತರ ಬರೆಯುವುದು ಖುಷಿ ಮತ್ತು ಸುಲಭವಾಯಿತು. ಅಕ್ಕ, ನನಗೆ ಅಭ್ಯಾಸಕ್ಕಾಗಿ ಇನ್ನೂ ಎರಡು ಪ್ರಶ್ನೆಗಳು ಸಿಕ್ಕಿವೆ. Last winter, my family and I visited the Taj Mahal. White marble looked beautiful. Big garden and fountains. Amazed by its history and artwork. Proud to see such a wonder in India. Write a paragraph of about 100 words describing your experience. You are fond of painting and spend a lot of time painting. Write a paragraph of about 100 words describing the enjoyment painting gives you. ನೋಡು, ನೀನು ಫಾರ್ಮೆಟ್ ಬಳಸಿ ಇದನ್ನು ಬಹಳ ಸುಲಭವಾಗಿ ಬರೆಯಬಹುದು. ಸರಿ, ಅಭ್ಯಾಸ ಮಾಡು.